ನೋಡಿಯಪ್ಪ, ನೂರು ಕಚೇರಿ ಮಾಡಬೇಕು ಅನ್ನೋದು ಗಾಂಧೀಜಿಯವರ ನೂರು ವರ್ಷ. ಅದಕ್ಕೆಲ್ಲ ಸಿದ್ಧತೆ ಆಗ್ತಾಯಿದೆ. ಎಲ್ಲ ಕೆಲವೆಲ್ಲ ಮಂಜೂರಾತಿಗಳೆಲ್ಲ ಆಗ್ತಾಯಿದೆ, ಕೆಲವೆಲ್ಲ ಪರ್ಚೇಸ್ ಮಾಡ್ತಾಯಿದ್ದಾರೆ. ನಾನು ಹಿಂದೆ ಇಲ್ಲಿ ಮಂಜೂರು ಮಾಡಿಸಿದ್ದೆ, ಅವ್ರು ಯಾರೋ ಕೋರ್ಟ್ಗೆ ಹೋಗಿ ಸ್ಟೇ ತಂದ್ಬಿಟ್ರು. ಎಲ್ಲಿ ಆ ಇದರ ಎದುರುಗಡೆ ಸ್ಟೇಷನ್ ಇದು ಶಿಲ್ಪ ಇದ್ರ ಎದುರುಗಡೆ ಹತ್ತು ಕುಂಟೆ ಮಾಡಿಸಿದ್ದೆ. ಈಗ ಏನೋ ನೋಡಿದೆ, ಇಲ್ಲೆಲ್ಲೂ ಮೇಜರ್ ಮೈನ್ ರೋಡಲ್ಲೆಲ್ಲೂ ಜಾಗ ಸಿಗ್ತಿಲ್ಲ. ಸೊ ಇದು ಜಿಲ್ಲಾ ಕಚೇರಿ ಪಕ್ಕ. ಸೊ ಅದಕ್ಕೆ ನಾನು ಟ್ರಸ್ಟ್ಗೂ ಬೇಕಾಗಿದ್ದ ಜಾಗ, ಸೊ ನಾನೇ ಖರೀದಿನೇ ಮಾಡಿಬಿಟ್ಟು ಅದನ್ನೇ ಕಾಂಗ್ರೆಸ್ ಆಫೀಸಿಗೆ ಗಿಫ್ಟಾಗಿ ಬರ್ಕೊಟ್ಬಿಡ್ತಾ ಇದ್ದೀನಿ. ಸೊ ಎರಡೂ ಸೇರಿ ಫೌಂಡೇಶನ್ ಹಾಕ್ಸ್ತಾ ಇದ್ದೀನಿ ಈಗಾಗಲೇ. ಸದ್ಯದಲ್ಲೇ ಬಂದು ಒಂದಿನ ಅದನ್ನು ನಾನೇ ಗಿಫ್ಟಾಗಿ ಕೊಟ್ಬಿಡ್ತೀನಿ. ಈಗಾಗಲೇ ಕೆಲಸ ಶುರು ಮಾಡಿಸಿದ್ದೀನಿ. ಸೊ ನಾನೊಬ್ಬರೇ ಕಟ್ಟೋದ್ರಲ್ಲಿ ಅರ್ಥ ಇಲ್ಲ, ಜನರ ಆಸ್ತಿ ಆಗಬೇಕದು. ಸೊ ಅದಕ್ಕೆಲ್ಲರೂ ದೇಣಿಗೆ ಇವತ್ತು ಕೊಟ್ಟಿದ್ದಾರೆ ಭಾಳ ಸಂತೋಷದಿಂದ. ಇನ್ನೊಂದು ರೌಂಡ್ ಆಯಿತು ಅಂದ್ರೆ ಎಲ್ಲ ಕೊಡ್ತಾರೆ.
ಸರ್, ಯಾವಾಗ ಸರ್ ರಾಹುಲ್ ಗಾಂಧಿ ಅವ್ರ ಉದ್ಘಾಟನೆ ಮಾಡ್ತೀರಾ?
ಅವರು ಬೆಂಗಳೂರಲ್ಲಿ ಆಫೀಸು ಪೂಜೆ ಮಾಡ್ತಾರೆ. ಆವತ್ತು ಇಲ್ಲೇನೆ ವರ್ಚುವಲಲ್ಲಿ ಇಲ್ಲಿ ಫೌಂಡೇಶನ್ ಹಾಕ್ತಾರೆ. ಸದ್ಯದಲ್ಲೇ ಡೇಟ್ ಕೊಡ್ತಾರೆ.
ಸರ್, ಈಗ ತಮ್ಮ ಸರ್ಕಾರ ಎರಡು ವರ್ಷ ಪೂರೈಕೆ ಮಾಡ್ತಾ ಇದೆ ಸರ್. ಏನಾದ್ರು ಬೇರೆ ಹೊಸ ಘೋಷಣೆಗಳಾಗ್ತಾವ ಅಥವಾ ಹೇಗೆ ಸರ್, ಹೇಗಿರುತ್ತೆ?
ಈಗ ಈಗ ಸದ್ಯಕ್ಕೆ ಕೃಷ್ಣ ಬೈರೇಗೌಡರ ಇಲಾಖೆಯಲ್ಲಿ ಒಂದು ಲಕ್ಷ ಜನರಿಗೆ ಪಟ್ಟ ಕೊಡುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಕೃಷ್ಣ ಬೈರೇಗೌಡರು ಅದಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ವಿಜಯನಗರದಲ್ಲಿ ಅದನ್ನು ನಾವು ಕಾರ್ಯಕ್ರಮ ಮಾಡಬೇಕು ಅಂತಿದ್ದೀವಿ. ಡೇಟ್ ಇಪ್ಪತ್ತನೇ ತಾರೀಕು ಮಾಡಬೇಕು ಅಂತ ತೀರ್ಮಾನ ಆಗಿದೆ. ಆದರೆ ಈ ವಾರದೊಂದು ಇವತ್ತು ನಾಳೆಯಲ್ಲಿ ನಾನು ಮಾತಾಡ್ತೀನಿ. ಬೇರೆ ಅಕಸ್ಮಾತ್ ಏನಾದ್ರು ವಾರದ ಏನಾದ್ರು ಪ್ರಾಬ್ಲಮ್ ಇಲ್ಲ ಅಂದರೆ ಇಪ್ಪತ್ತನೇ ತಾರೀಕಿಗೆ ಮುಗಿಸ್ತೀವಿ.
ಸರ್, ಮೂರು ದಿನ ಯುದ್ಧ ನಡೆದಿದೆ ಸರ್. ಈಗ ಕದನ ವಿರಾಮ ಕೂಡ ಘೋಷಣೆ ಆಗಿದೆ. ಅದ್ರ ಮಧ್ಯೆ ಕೂಡ ನಿನ್ನೆ ಸಂಜೆ ಪಾಕಿಸ್ತಾನ ಮತ್ತೆ ಫೈರ್ ಮಾಡಿರುವಂತದ್ದು ಸರ್.
ಪಾಕಿಸ್ತಾನ ಮತ್ತೆ ದಾಳಿ ಮಾಡಿರುವಂಥದ್ದು.
ಈಗ ಅದನ್ನು ನಮ್ಮ ಸರ್ಕಾರ ನಡೆಸ್ತಾ ಇರೋಂಥ ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ಪ್ರತಿಕ್ರಿಯಿಸಬೇಕು. ನಾನು ಪ್ರತಿಕ್ರಿಯಿಸಿ ಯಾವುದೋ ಗೊಂದಲ ಮಾಡೋಕ್ಕೆ ನನ್ನ ಅಭಿಪ್ರಾಯ ಹೇಳೋಕ್ಕೆ ಇಷ್ಟ ಇಲ್ಲ. ನಾವೆಲ್ಲ ದೇಶದ ಗೌರವನ ಉಳಿಸ್ಲಿಕ್ಕೆ ನಾವೆಲ್ಲ ಇದ್ದೇವೆ. ಅದಕ್ಕೋಸ್ಕರ ನಿನ್ನೆ ನಾನು ಜೈ ಹಿಂದ್ ತಿರಂಗ ಯಾತ್ರೆಯನ್ನು ಎಲ್ಲರನ್ನೂ ಸೇರಿಸ್ಕೊಂಡು ನಾವು ಮಾಡಿದ್ವಿ.